ಡ್ರೋನ್ ಪ್ರತಾಪ್ ನಮ್ಮ ಮನೆ ಮಗ ಅಂತ ಮೆಚ್ಚಿದ್ದಾರೆ. ಪ್ರತಾಪ್ ಅವರನ್ನ ಮೆಚ್ಚಿರುವಂತವರು ಕಿಚ್ಚ Sudeep ಅವರು. ಎಸ್ ಹೌದು, ಕಿಚ್ಚ Sudeep ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳಾದಂಥ ಪ್ರತಿಯೊಬ್ಬರು ಕೂಡ ಮನೆ ಮಕ್ಕಳಿದ್ದಂತೆ ಡ್ರೋನ್ ಪ್ರತಾಪ್ ಅವರು ಕೂಡ ಅಷ್ಟೇ. ಡ್ರೋನ್ ಪ್ರತಾಪ್ ಅವರ ಒಂದು ಅವರ ಒಂದು ಲೈಫ್ನಲ್ಲಿ ಏನೆಲ್ಲ ಆಯಿತು, ಬಹಳಷ್ಟು ರೀತಿಯಲ್ಲಿ ವಾದ ವಿವಾದ ಚರ್ಚೆ ಆಯ್ತಲ್ಲ, ಒಂದು ಟೈಮ್ನಲ್ಲಿ ಪ್ರತಾಪ್ ಅವರಿಗೆ ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಂತಿದ್ದು ಕಿಚ್ಚ Sudeep ಅವರು. ಕಿಚ್ಚ Sudeep ಅವರ ಒಂದು ನಡವಳಿಕೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಪ್ರತಾಪ್ ಅವರು ಕೂಡ ಇಷ್ಟಪಡ್ತಾರೆ. ಗಾಡ್ ಫಾದರ್ ಅಂತಾನೆ ಸ್ವೀಕರಿಸಿದ್ದಾರೆ ಪ್ರತಾಪ್ ಅವರು. ಸೊ ಹೀಗಾಗಿ ಪ್ರತಾಪ್ ಅವರಿಗೆ ದೊಡ್ಡ ಒಂದು ಸ್ಥಾನ, ಒಂದು ಪದವಿಯನ್ನು ಕೂಡ ಕೊಟ್ಟಿದ್ದಾರೆ ಕಿಚ್ಚ Sudeep ಅವರು. ಒಂದು ಮನೆಯ ಮಗ ಇದ್ದಂತೆ. ಅವ್ರಿಗೆ ಯಾರು ಕೂಡ ಭಯಕ್ಕೆ ಹೋಗ್ಬಿಡಿ, ಟ್ರೋಲ್ ಕೂಡ ಮಾಡಕ್ ಹೋಗ್ಬಿಡಿ. ಯಾಕೆಂದ್ರೆ ಅವರು ಬಿಗ್ ಬಾಸ್ ನಲ್ಲಿ ಇದ್ರು, ಈಗ ಮುಗಿದಿದೆ, ಆದ್ರೂ ಕೂಡ ಅವರು ಮನೆಯ ಮಗ ಇದ್ದಂತೆ. ಯಾವ ಒಂದು ಟೈಮ್ನಲ್ಲಿ ಬೇಕಾದ್ರೂ ಬರ್ಬೋದು, ಮೀಟ್ ಮಾಡ್ಬೋದು. ಈಗಲೂ ಕೂಡ ಅವರು ಕಲರ್ಸ್ ವಾಹಿನಿಯಲ್ಲಿ ಅವರು ಆಕ್ಟಿಂಗ್ ಅನ್ನ ಕೂಡ ಮಾಡ್ತಿರೋದು, ಮತ್ತೊಂದು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೋತಿರೋದು. ಸೊ ಹೀಗಾಗಿ ಅವರ ಒಂದು ಮನೆ ಮಗ ಇದ್ದಂತೆ ಈಗಿರುವಂತಹ ಮಾತನ್ನ Sudeep ಸರ್ ಕೂಡ ತಿಳಿಸಿದ್ದು, ಸಪೋರ್ಟ್ ಅನ್ನು ಕೂಡ ಮಾಡಿದ್ದಾರೆ. ಬಿಗ್ ಬಾಸ್ ವೇದಿಕೆ ಮೇಲೆ ಕೂಡ ಹೇಳಿರ್ತಾರೆ, ಅವರು ನಮ್ಮ ಕಂಟೆಸ್ಟೆಂಟ್, ಅವರ ಬಗ್ಗೆ ಮಾತನಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಮ್ಮ ಕಂಟೆಸ್ಟೆಂಟ್ ಅನ್ನ ನಾವು ಬಿಟ್ಕೊಡೋದಿಲ್ಲ, ನಿಮ್ಮನ್ನು ಬಿಟ್ಕೊಡಲ್ಲ ಅಂತ ರಕ್ಷಕೂ ಕೂಡ ಆವಾಜನ್ನ ಹಾಕಿರ್ತಾರೆ. ಇದು ಎಲ್ಲರಿಗೂ ಕೂಡ ನೆನಪಿರ್ಬೋದು. ಸೊ ಪ್ರತಾಪ್ ಅವ್ರಿಗೆ ಈ ರೀತಿ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಕಿಚ್ಚ Sudeep ಅವರು.